ರಕ್ತ ಮಾಂಸ ತುಂಬಿ ಕರುಳ ಬಳ್ಳಿ ಕಿತ್ತು ಮಾಡಿ ಜೀವದಾನ, ಆ ನಿನ್ನ ರೋದನ ಬಣ್ಣಿಸಲಾಗದ ವೇದನ. ಒಂದು ಚೋಳ ಕಡ್ದಾಗ ಎಷ್ಟು ತ್ರಾಸ ಆಕೈತ್ಲ, ಸಾವಿರ ಚೋಳ ಕಡ್ದಾಗ ಎಷ್ಟು ತ್ರಾಸ ಆಕಿರ್ಬೇಕು. ಅಟ್ಟ ತ್ರಾಸ ಮಗುವಿನ ಹೆರುವಾಗ ಆ ತಾಯಿಗೆ ಹಾಕಿರ್ತೈತಿ ಗರ್ಭಾವಸ್ಥೆಯೊಳಗೆ. ಒಂದು ಚೋಳ ಕಡ್ದಾಗ ಎಷ್ಟು ತ್ರಾಸ ಆಕೈತಿ, ಅಟ್ಟ ಸಾವಿರ ಚೋಳ ಕಡ್ದಷ್ಟು ಕರೆ. ಆದ್ರೂ ಕೂಡ ಏನಾಕೈತಿ, ಆಕೆ ಅಂದಳತ್ತ ಹಡಿಯುವಾಗ ಆ ತ್ರಾಸ ನೋಡಿ ಮುಂದೆ ಕೂತಾರಿಗೆ ಇನ್ನು ಒಮ್ಮೆ ಗಂಡನ ಮಗ್ಗದಾಗ ಕರ್ಕೊಂಡು ನಾನು ಅಂದಳ ಅಂದಳ. ಆ ತ್ರಾಸ ನೋಡಿ ಹಡಿಯುವಾಗಿಂದ ಹಾ ಆ ತ್ರಾಸ ನೋಡಿ ಒಮ್ಮೆ ಗಂಡನ ಮಗ್ಗದಾಗ ಕರ್ಕೊಂಡ ಅಂದ್ರ ಅಂದ್ರತ್ತ. ಹಡದಿಂದ ಸೂರ್ಗಿತ್ಯ ಕೂಸಿನ ಎತ್ಕೊಂಡು ಬಂದ ಗಂಡು ಮಗು ಐತಿ ಅಂದ್ ಬಿಟ್ರು ಅಟ್ಟ ಸಾಕ. ಲೊಟ ಲೊಟ ಮುದ್ದು ಕೊಟ್ಟಾಗಿನ ದೇವ್ರ ಇಂಥ ನೂರು ಮಕ್ಕಳಾರ ಕೊಟ್ರ ವಾಲ್ಯ ಅಂದ್ರು ಅಂದ್ರು. ಹೋತ್ ಅಲ್ಲಿಗೆ. ರಕ್ತ ಮಾಂಸ ತುಂಬಿ ಕರುಳ ಬಳ್ಳಿ ಕಿತ್ತು ಮಾಡಿ ಜೀವದಾನ, ಆ ನಿನ್ನ ರೋದನ ಬಣ್ಣಿಸಲಾಗದ ವೇದನ. ಆಗಿ ಬಾಳ ಸಣ್ಣ ಕ್ಷಣದಾಗ ಬಿಟ್ಟವನಿ ಪ್ರಾಣ. ಕ್ಷಮದಮ ನಿನ್ನ ದಯಗುಣ ಪರಿಪಾಲನಾಯ್ತು ಪಾವನ. ಕ್ಷಮದಮ ನಿನ್ನ ದಯಗುಣ ಪರಿಪಾಲನಾಯ್ತು ಪಾವನ. ತಾಯಿ ಋಣ ಕಡಿತಾನ ತೀರಿಸಬಹುದೇನ.
ಹೆತ್ತ ತಾಯಿ ಎತ್ತ ಬಿಟ್ಟು ಹೋದೆಯನ್ನ, ಹೆತ್ತ ತಾಯಿ ಎತ್ತ ಬಿಟ್ಟು ಹೋದೆಯನ್ನ, ಅವನ ದುಡಿಯ ನನ್ನ ಕಿಸಗೊಂಡಿದೆಯನ್ನ, ನನ್ನ ದೂರ ಮಾಡಿದೇನ, ನನಗೆಂತ ಹೈರಾಣ, ತಾಯಿ ಋಣ ಕಡಿತಾನ ತೀರಿಸಬಹುದೇನ.
ಪುಣ್ಯಾತ್ಮರು ನನ್ನ ಪರದೇಸಿ ಮಗನಂತ ಮಾಡ್ಯಾರ ಜೋಪಾನ. ಪುಣ್ಯಾತ್ಮರು ನನ್ನ ಪರದೇಸಿ ಮಗನಂತ ಮಾಡ್ಯಾರ ಜೋಪಾನ. ಕಡಿಮಿಲ್ಲೋ ಏನೇನ ಬೇಕಾದವು ತಿನ್ನು ದಿನ ದೀನ. ನೆನಸಿ ನನ್ನ ಮನ ಹಗಲೆಲ್ಲ ಅಳತೈ ತೊಂದೆ ಸವನ. ನಾನು ಕರುಣ ನಿನ್ನ ವರ ಕರುಣ ನೋಡಿಲ್ಲ ನಿನ್ನ ಶ್ರೀಚರಣ ನಿನ್ನ ಕರುಣ ಎಷ್ಟು ಗಳಿಸಿದರೂ ಆಗುದಿಲ್ಲ ತಾಯಿ, ತಾಯಿ ನಿನ್ನ ಸಮನ. ಎಷ್ಟು ಗಳಿಸಿದರೂ ಆಗುದಿಲ್ಲ ತಾಯಿ, ತಾಯಿ ನಿನ್ನ ಸಮನ. ಆಗುದಿಲ್ಲ ಆಭರಣ ಬೆಲೆಯು ಕಟ್ಟಲಾರನ್ನ. ಕಳಕೊಂಡೆನು ನಾನ ಶಿವನಿಗೆ ಇಲ್ಲ ಅಂತ ಕರುಣ. ಈ ಪಾಪಿನ ನೀ ಮರೆತೆನ ಕರಿಯವ್ವ ನಾನು ಭರತೆನ. ಈ ಪಾಪಿನ ನೀ ಮರೆತೆನ ಕರಿಯವ್ವ ನಾನು ಭರತೆನ. ತಾಯಿರುಣ ಕಡಿತಾನ ತೀರಿಸಬಹುದೇನ?
ಹೆತ್ತ ತಾಯಿ ಎತ್ತ ಬಿಟ್ಟು ಹೋದೆಯವ್ವ, ಹೆತ್ತ ತಾಯಿ ಎತ್ತ ಬಿಟ್ಟು ಹೋದೆಯವ್ವ, ಅವನ ಬಿಟ್ಟು ಯಾರವ್ವ ಮುಚ್ಚಗೊಂಡಿದೇನ ಕೌನ, ನನ್ನ ದೂರ ಮಾಡಿದೇನ ನನ್ನದಂತ ಹರಿಹಾರ. ತಾಯಿ ಋಣ ಕಡೆತಾನ ತೀರಿಸಬಹುದೇನ?
ಎಷ್ಟು ಹೊಗಳಿದರು ತೀರದು ತಾಯಿ ಕರುಳ ಜನಕವನ್ನ. ಎಷ್ಟು ಗಳಿಸಿದರು ಎಷ್ಟು ಹೊಗಳಿದರು ತೀರದು ತಾಯಿ ಕರುಳ ಜನಕವನ್ನ. ಹಚ್ಚಿದಂಗ ಬಣ್ಣ ಮಹಿಮೆಯು ಕಾಣಿಸ್ತೈತಿ ಚೆನ್ನ. ಕೋಗಿಲೆ ಸುಬಗಾನ ಹಾಡಿದಂಗ ಮಾಡುವೆನು ಗಾನ. ನಂದಣ್ಣನ ಕವಿ ಭಾವನ ಕುಳಲಿಯಲ್ಲಿ ಇರ್ತನ. ನಂದಣ್ಣನ ಕವಿ ಪಾವನ ಕುಳಲಿಯಲ್ಲಿ ಇರ್ತನ. ತಾಯಿ ಋಣ ಕಡಿತಾನ ತೀರಿಸಬಹುದೇನ?
ಹೆತ್ತ ತಾಯಿ ಎತ್ತ ಬಿಟ್ಟು ಹೋದೆಯವ್ವ, ಹೆತ್ತ ತಾಯಿ ಎತ್ತ ಬಿಟ್ಟು ಹೋದೆಯವ್ವ, ಅವನ ಬಿಟ್ಟು ಯಾರವ್ವ ಮುಚ್ಚಗೊಂಡಿದೇನ ಕೌನ, ನನ್ನ ದೂರ ಮಾಡಿದೇನ ನನದಂತ ಹರಿ.